ಸರ್ಕಾರಿ ಕೆಲಸ ಅನ್ನೋದು ದೇವರ ಕೆಲಸ, ಅದು ದೇವರಂತಹ ಮಕ್ಕಳು, ಓದಿರುವಂತಹ ಸರಸ್ವತಿ ಓದಿರುವಂತಹ ಮಕ್ಕಳೇ ಮಾಡ್ಲಿ. ದುಡ್ಡಿರುವಂತರು, ಕಾಮುಕರು, ಅತ್ಯಾಚಾರಿಗಳಿಗೆ ಆ ಕೆಲಸ ಸಿಗದೇ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಯ್, ನಮಸ್ಕಾರ ವೀಕ್ಷಕರ. ಇವತ್ತಿನ ವಿಚಾರ ಬಂದು ನಾನು ಮಾತಾಡ್ತಿರೋದಂಥದ್ದು ದರ್ಶನ್ ಅವರ ಬಗ್ಗೆ ಹಾಗೂ ರೇಣುಕಾ ಸ್ವಾಮಿ ಅವರ ತಂದೆಯ ಒಂದು ಹೇಳಿಕೆಯ ಬಗ್ಗೆ. ನಿಮಗೆ ಗೊತ್ತಿರ್ಬೋದು, ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರಿಗೆ ಮತ್ತೆ ಜೈಲಾಯಿತು. ಸೊ ಕಳೆದ ಡಿಸೆಂಬರ್ ನಲ್ಲಿ ಅವರು ಬೇಲ್ ತಗೊಂಡು ಹೊರಗಡೆ ಬಂದಿದ್ರು, ತಮ್ಮ ಸಿನಿಮಾದ ಶೂಟಿಂಗ್ ಅನ್ನು ಕೂಡ ಮುಗಿಸಿದ್ರು. ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ಕಾರ ಒಂದು ಅರ್ಜಿಯನ್ನ ಹಾಕಿತ್ತು, ಅವರ ಬೇಲ್ ಅನ್ನ ರದ್ದು ಮಾಡ್ಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಇಮಿಡಿಯೇಟ್ ಬೇಲ್ ಅನ್ನ ರದ್ದು ಮಾಡಿ ಅರೆಸ್ಟ್ ಮಾಡ್ಬೇಕು ಅಂತಾನು ಕೂಡ ಆರ್ಡರ್ ಅನ್ನ ಹೊರಡಿಸ್ಬಿಡತ್ತೆ. ಸೊ ಆರ್ಡರ್ ಅನ್ನ ಹೊರಡಿಸಿ ಎರಡು ಗಂಟೆಯಲ್ಲಿ ಎಲ್ರೂನು ಕೂಡ ಅರೆಸ್ಟ್ ಅನ್ನ ಮಾಡಲಾಗತ್ತೆ. ಅದ್ರ ಜೊತೆಗೆ ಕೋರ್ಟಿಗೂ ಕೂಡ ಒಪ್ಸಿರ್ತಾರೆ. ಈಗ ಅವರು ಎಲ್ಲರೂ ಕೂಡ ಪರಪ್ಪ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ. ಇದರಿಂದ ಸಿಕ್ಕಾಪಟ್ಟೆ ಖುಷಿಯಾದಂತಹ ಮೀಡಿಯಾಗಳು ಮೊದಲು ಮಾಡಿದ್ದು ರೇಣುಕಾ ಸ್ವಾಮಿಯ ತಂದೆಯ ಬಳಿ ಹೋಗಿ ಒಂದು ಕ್ಲಿಪ್ ಅನ್ನ ತಗೊಂಡು ಬರಬೇಕಾದಂತಹ ಕೆಲಸ. ಸೊ ರೇಣುಕಾ ಸ್ವಾಮಿ ತಂದೆ ಮೀಡಿಯಾಗಳಲ್ಲಿ ಬರ್ತಿದ್ದಂತಹ ನ್ಯೂಸ್ ಅನ್ನ ನೋಡ್ಕೊಂಡು ಮನೆ ಮುಂದೆ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಶರ್ಟ್ ಅನ್ನ ಹಾಕೊಂಡು ಮನೆಯಿಂದ ಆಚೆ ಬರ್ತಾರೆ. ಸೊ ಮಗ ಮಾಡಿದಂತಹ ತಪ್ಪನ್ನ ಇದುವರೆಗೂ ಕೂಡ ಎಲ್ಲೂ ತೋರ್ಸ್ಕೊಂಡಿಲ್ಲ ಅವಯ್ಯ. ಇವತ್ ಹೇಳ್ತಾರೆ, ಮರ್ಯಾದೆಗೆ ಅನ್ಸ್ತಾ ಇದೀವಿ, ಮಾನಕ್ಕೆ ಅನ್ಸ್ತಾ ಇದೀವಿ, ದರ್ಶನ್ ಅವರು ಒಂದು ಕೋಟಿ ಕೊಟ್ರು, ಹತ್ತು ಕೋಟಿ ಕೊಟ್ರು ಅಂತ ಹೇಳಿ ಅವರ ಅಭಿಮಾನಿಗಳು ಸುಳ್ಳು ನ್ಯೂಸ್ ಅನ್ನ ಹರಡ್ತಿದ್ದಾರೆ, ಅದರಿಂದ ನಮ್ಮ ಮನ ಮನೆಯ ಮರ್ಯಾದೆ ಹೋಗ್ತಾ ಇದೆ ಅಂತ ಹೇಳಿ. ಆದ್ರೆ ರೇಣುಕಾ ಸ್ವಾಮಿ ಪವಿತ್ರ ಗೌಡನ್ಗೆ ಅಶ್ಲೀಲವಾದ ಮೆಸೇಜ್ ಗಳನ್ನ ಹಾಕ್ಬೇಕಾದ್ರೆ ಇವರ ಮನೆಯ ಮರ್ಯಾದೆ ಹೋಗ್ತಾ ಇರ್ಲಿಲ್ವೇನೋ ಅಂತ ಹೇಳಿ ನನಗನ್ಸುತ್ತೆ. ಅದೆಲ್ಲ ಒಂದು ಸೈಡಿಗೆ ಇಡೋಣ, ಅದೆಲ್ಲ ಮುಗ್ದೋಗಿರುವಂತಹ ವಿಚಾರ. ಸೊ ದರ್ಶನ್ ಅವರಿಗೆ ಬೇಲ್ ಕ್ಯಾನ್ಸಲ್ ಆಯ್ತು, ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಮೀಡಿಯಾದವರು ಸಿಕ್ಕಾಪಟ್ಟೆ ಖುಷಿಯಿಂದ ನಮಗೆ ಟಿ ಆರ್ ಪಿ ಸಿಗತ್ತೆ, ಒಳ್ಳೆ ನ್ಯೂಸ್ ಸಿಗತ್ತೆ, ಇನ್ನು ಒಂದು ವಾರ ನಾವು ತಿಂದು ತೇಗ್ಬೋದು ಅನ್ನೋ ಒಂದು ಖುಷಿಯಲ್ಲಿ ರೇಣುಕಾ ಸ್ವಾಮಿ ತಂದೆಗೆ ಒಂದು ಪ್ರಶ್ನೆಯನ್ನ ಕೇಳಿದಾಗ ಅವರು ಹೇಳ್ತಾರೆ, ನಮಗೆ ಕಾನೂನಿನ ಮೇಲೆ, ಸರ್ಕಾರದ ಮೇಲೆ ತುಂಬಾ ಗೌರವ ಬಂದಿದೆ, ಬಡವರಿಗೂ ಕೂಡ ಕಾನೂನು ನ್ಯಾಯವನ್ನ ಕೊಡುತ್ತೆ ಅನ್ನೋದನ್ನ ನಾವು ನಂಬಿದೀವಿ. ಮುಂದಿನ ದಿನಗಳಲ್ಲಿ ಈ ತನಿಖೆ ಅತಿ ಬೇಗವಾಗಿ ಮುಗಿಸಿ ನನ್ನ ಮಗನಿಗೆ, ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗುವಂತೆ ಅವರೆಲ್ರಿಗೂ ಕೂಡ ದೊಡ್ಡ ಮಟ್ಟದ ಶಿಕ್ಷೆ ಆಗ್ಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವರ ತಂದೆ ಮಾತಾಡ್ತಾರೆ. ಅದರಲ್ಲಿ ನನಗೇನು ಪ್ರಾಬ್ಲಮ್ ಅನ್ಸಿಲ್ಲ. ಯಾಕಂದ್ರೆ ಒಬ್ಬ ತಂದೆಗೆ ಮಗನನ್ನ ಕಳ್ಕೊಂಡಿರುವಂತಹ ದುಃಖ ಇರ್ತದೆ, ಆ ಫ್ಯಾಮಿಲಿಗೆ ಗತಿ ಯಾರು ಇರೋದಿಲ್ಲ, ಅವ್ರನ್ನ ನೋಡ್ಕೊಳ್ಳೋರು ಯಾರು ಇರೋದಿಲ್ಲ ಅಂತಾನೂ ಕೂಡ ನನಗೆ ಅನಿಸ್ತು. ಇದಾಗಿ ಅವರು ಸುಮ್ನೆ ಇರೋದಿಲ್ಲ, ಮುಂದೆ ಮಾತಾಡ್ಕೊಂತ ಹೋಗ್ತಾರೆ. ದರ್ಶನ್ ಅಭಿಮಾನಿಗಳನ್ನ ಬೈತಾರೆ, ನಮಗೆ ದುಡ್ಡು ಕೊಟ್ಟಿದ್ದಾರೆ, ಅದು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತೀರಾ, ಹತ್ತು ಕೋಟಿ ಕೊಟ್ಟಿದ್ದಾರೆ, ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳಿ ಫೇಸ್ಬುಕ್ ಅಲ್ಲಿ ಹೇಳ್ತೀರಾ. ಇದರಿಂದಾಗಿ ನಾನು ಯಾವುದೇ ರೀತಿಯಾದಂತಹ ಒಂದು ನಯ ಪೈಸೆಯನ್ನು ಕೂಡ ಯಾರಿಂದನೂ ಇಸ್ಕೊಂಡಿಲ್ಲ. ಈ ತರ ನೀವು ಮೆಸೇಜ್ ಗಳನ್ನ ಮಾಡೋದು, ಈ ತರ ಪೋಸ್ಟ್ ಗಳನ್ನ ಹಾಕೋದ್ರಿಂದ ನಮ್ಮ ಮನೆಯ ಮರ್ಯಾದೆ ಹೋಗತ್ತೆ ಅಂತಾನು ಕೂಡ ಅವರು ಒಂದು ಮಾತನ್ನ ಹೇಳ್ತಾರೆ. ಸೊ ಆಗ ನನಗನ್ಸಿದ್ದೇನಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ಈ ತರ ಅಶ್ಲೀಲ ಮೆಸೇಜ್ ಗಳನ್ನ ಹಾಕ್ಬೇಕಾದ್ರೆ ಇವರ ಮನೆಯ ಮರ್ಯಾದೆ ಹೋಗ್ತಾ ಇರ್ಲಿಲ್ವಾ ಅಂತ ಹೇಳಿ ನನಗೂ ಒಂದು ಡೌಟ್ ಬಂತು. ಇದಾಗುನು ಅವ್ರಿಗೆ ಗೊತ್ತಿಲ್ಲದೆ ಮೆಸೇಜ್ ಮಾಡ್ತಿರ್ಬೋದು, ಇದರಿಂದಾಗಿ ಅವ್ರ ಮನೆಯ ಮರ್ಯಾದೆ ಹೋಗದೆ ಇರ್ಬೋದೇನೋ ಅಂತ ಹೇಳಿ ನಾನು ಅನ್ಕೊಂಡು ಸುಮ್ನಾದ ನಂತರ ಮೀಡಿಯಾಗಳು ಯಾವುದೇ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳದೆ ಸುಮ್ನಿರ್ತಾರೆ. ಆ ಸಮಯದಲ್ಲಿ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಆಗ್ಲೇ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ದು. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಆ ವ್ಯಕ್ತಿ ಒಂದು ಮಾತನ್ನ ಹೇಳ್ತಾನೆ, ನನ್ನ ಮಗ ಮಗನ ಕೊಲೆ ಆದ ನಂತರ ನಾವು ಸರ್ಕಾರಕ್ಕೆ ತುಂಬಾ ಸಲ ರಿಕ್ವೆಸ್ಟ್ ಅನ್ನ ಮಾಡಿದೀವಿ, ಬೇಡ್ಕೊಂಡಿದೀವಿ, ನನ್ನ ಸೊಸೆಗೆ ನನ್ನ ಮೊಮ್ಮಗನಿಗೆ ಒಂದು ದಾರಿ ದೀಪ ಆಗ್ಬೇಕು, ಅವರಿಗೆ ಮುಂದಿನ ಜೀವನವನ್ನ ನಡೆಸಲಿಕ್ಕೆ ಒಂದು ಸರ್ಕಾರಿ ಕೆಲಸವನ್ನ ಕೊಡಬೇಕು ಅಂತ ಒಂದು ಪದೇ ಪದೇ ಒಂದು ಲೆಟರ್ನ ಬರಿತಿದೀವಿ, ರಿಕ್ವೆಸ್ಟ್ ಅನ್ನ ಮಾಡ್ತಿದೀವಿ. ಅದೇ ಅದಕ್ಕೆ ಒಂದು ನೋಟಿಸ್ ಬಂದಿದೆ, ಕಾನೂನಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶ ಇಲ್ಲ, ನಾವು ಈ ರೀತಿ ಒಂದು ಸರ್ಕಾರಿ ಕೆಲಸವನ್ನ ನಿಮ್ಮ ಮಗಳಿಗೆ ಅಥವಾ ನಿಮ್ಮ ಸೊಸೆಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆತರ ಕಾನೂನಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಕಳಿಸ್ತಿದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾನು ಅದಕ್ಕೆ ಓ ಸೂಪರ್ ಆಗಿದೆ ಈ ಕಾನೂನು, ಈ ತರನೇ ಕಾನೂನು ಇದ್ರೆ ಒಳ್ಳೇದು ಅಂತ ಹೇಳಿ ನಾನು ಅನ್ಕೊಂಡೆ. ನಂತರ ಮತ್ತೊಂದು ವಿಚಾರ ವಯ್ಯ ಹೇಳ್ತಾನೆ, ನಾವು ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಿದೀವಿ, ಸರ್ಕಾರಕ್ಕೆ ಮತ್ತೆ ರಿಕ್ವೆಸ್ಟ್ ಅನ್ನ ಮಾಡಿದೀವಿ, ನನ್ನ ಮೊಮ್ಮಗನ ಮುಖವನ್ನ ನೋಡ್ಕೊಂಡು ನನ್ನ ಸೊಸೆಯ ಮುಖವನ್ನ ನೋಡ್ಕೊಂಡು ಒಂದು ಗೌರ್ಮೆಂಟ್ ಕೆಲಸ ಕೊಡ್ಲೇಬೇಕು ಅಂತ ಹೇಳಿ ನಾವು ಕೇಳ್ಕೊತಿದೀವಿ, ಅದ್ರ ಬಗ್ಗೆ ನಿಮ್ಮ ಹತ್ರನೂ ನಾನು ಬೇಡ್ಕೋತೀನಿ, ಅವರನ್ನ ರಿಕ್ವೆಸ್ಟ್ ಮಾಡಿ ಅಂತಾನು ಕೂಡ ಅವ್ರು ಹೇಳ್ತಾರೆ. ಇವ ಹೆಂಗೆ ಒಂದು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೀನು ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ವಿಜಯನಗರ ಹೀಗೆ ಹಲವಾರು ಕಡೆ ಓಡಾಡ್ತಿದ್ರೆ ಅಲ್ಲಿ ಕೋಟ್ಯಾಂತರ ಜನ ಡಿಗ್ರಿ ಮುಗಿಸ್ಕೊಂಡು, ಡಬಲ್ ಡಿಗ್ರಿ ಮುಗಿಸ್ಕೊಂಡು, ಇಂಜಿನಿಯರಿಂಗ್ ಮುಗಿಸ್ಕೊಂಡು ಗೌರ್ಮೆಂಟ್ ಕೆಲಸ ಇಲ್ಲದೆ ಸಾಯ್ತಾ ಇದ್ದಾರೆ. ಸತತ ಆರು ಏಳು ವರ್ಷಗಳಿಂದ ಅಲ್ಲೇ ಓದ್ಕೊಂಡು ಯಾವುದೇ ಕೆಲಸದ ನೋಟಿಫಿಕೇಶನ್ಗಳು ಆಗ್ತಿಲ್ಲ, ಆದ್ರೂ ಕೂಡ ಅದರಲ್ಲಿ ಭ್ರಷ್ಟಾಚಾರಗಳಾಗ್ತಾ ಇದೆ. ನನ್ನ ಮನೆಗೆ ಯಾರು ದಿಕ್ಕಿಲ್ಲ ಅಂತ ಹೇಳಿ ಹಲವಾರು ಜನ ಸತ್ತೋಗಿದ್ದಾರೆ, ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಆ ನ್ಯೂಸ್ ಗಳನ್ನ ನೀವು ನೋಡ್ತಿರ್ಬೋದು. ಹತ್ತು ವರ್ಷಗಳಿಂದ ಓದ್ತಿರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಇವತ್ತು ಗೌರ್ಮೆಂಟ್ ಕೆಲಸ ಸಿಗದೆ ಇರೋದು, ಯಾರೋ ಒಬ್ಬ ಕಾಮುಕನಿಗೆ ಅಂತಹ ಕಾಮುಕ ಅಂತಹ ಕೆಟ್ಟ ಕೆಟ್ಟ ಫೋಟೋಗಳನ್ನ ಕಳಿಸುವಂತದ್ದು, ಕೆಟ್ಟ ಕೆಟ್ಟ ಮೆಸೇಜ್ ಅನ್ನ ಕಳಿಸುವಂತಹ ಒಬ್ಬ ವ್ಯಕ್ತಿಗೆ ಅವನು ಸತ್ತ ಅಂತ ಹೇಳಿ ಅವಳ ಹೆಂಡತಿಗೋ ಅವರ ಸಂಸಾರಕ್ಕೋ ಒಂದು ಗೌರ್ಮೆಂಟ್ ಕೆಲಸವನ್ನ ಕೊಟ್ರೆ, ನಾಳೆ ನಿರುದ್ಯೋಗಿಗಳಾಗಿರುವಂತವ್ರು, ಕುಡುಕರಾಗಿರುವಂತವ್ರು, ಈ ಡ್ರಗ್ಸ್ ಸೇವನೆ ಮಾಡುವಂತವ್ರು ಎಲ್ಲರೂ ಕೂಡ ತನ್ನ ಹೆಂಡತಿ ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತ ಹೇಳಿ ಇನ್ನೊಬ್ರನ್ನ ಕೊಲೆ ಮಾಡೋ ಅಥವಾ ತಾವೇ ಏನೋ ಕೆಲಸ ಮಾಡಕ್ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಅಥವಾ ಇನ್ನೊಬ್ರಿಂದ ಕೊಲೆಯಾಗಿ ಸತ್ತೋದ್ರೆ ಅವ್ರೆಲ್ರಿಗೂ ಕೂಡ ಗೌರ್ಮೆಂಟ್ ಕೆಲಸ ಕೊಡ್ತಾ ಹೋದ್ರೆ, ಇಲ್ಲಿ ಓದ್ಕೊಂಡ್ ಕೂತಿರುವಂತವ್ರು, ಐದು ಹತ್ತು ವರ್ಷಗಳಿಂದ ಓದ್ಕೊಂಡ್ ಕೂತಿರುವಂತವ್ರು, ತಂದೆ ತಾಯಿ ಕೂಲಿ ನಾಲಿ ಮಾಡಿ ಅವರ ಮಕ್ಕಳಿಗೆ ದುಡ್ಡನ್ನ ಕಳಿಸ್ತಿದ್ದಾರೆ, ನಾಳೆ ನನ್ನ ಮಗ ಸರ್ಕಾರಿ ಕೆಲಸ ತಗೊಳ್ತಾನೆ ಅಂತ ಹೇಳಿ ಅವರು ಕಾಯ್ಕೊಂಡು ದುಡ್ಡನ್ನ ಕಳಿಸ್ತಿದ್ರೆ, ನೀವುಗಳು ಇಲ್ಲಿ ಕುತ್ಕೊಂಡು ಯಾವನ ಕಾಮುಕನ್ಗೆ ಗೌರ್ಮೆಂಟ್ ಕೆಲಸ ಕೊಡಿ, ಅವರ ಹೆಂಡತಿಗೆ ಗೌರ್ಮೆಂಟ್ ಕೆಲಸ ಕೊಡಿ, ಅವರ ಮೊಮ್ಮಕ್ಕಳಿಗೆ ಗೌರ್ಮೆಂಟ್ ಕೆಲಸ ಕೊಡಿ ಅಂತ ಹೇಳಿ ಕೇಳ್ತಿರಲ್ಲ, ನಿಮಗೆ ನಾಚಿಕೆ ಅನ್ನೋದು ಆಗೋದಿಲ್ವಾ ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಿನ್ನ ಮಗ ಕಾಮುಕ ಕೆಲಸ ಮಾಡಿದ್ದಾನೆ, ಅದಕ್ಕೆ ಅವನಿಗೆ ಒಬ್ಬ ವ್ಯಕ್ತಿ ಕೊಲೆಯನ್ನ ಮಾಡಿದ್ದಾನೆ, ಅದಕ್ಕೆ ನೀನು ನ್ಯಾಯವನ್ನ ಕೇಳ್ಬೇಕೆ ಹೊರತು ಪರ್ಯಾಯವಾಗಿ ಕೆಲಸ ಕೊಡಿ, ಆ ನನ್ನ ನನ್ನ ಕುಟುಂಬ ನೋಡ್ಕೊಳ್ಳಿಕ್ಕೆ ಒಂದು ಹಣಕಾಸಿನ ವ್ಯವಸ್ಥೆ ಮಾಡಿ, ಅದೆಲ್ಲ ಕಾನೂನಲ್ಲಿ ಇಲ್ಲ ಗುರು. ನಿನ್ನ ಸೊಸೆ ಏನಾದ್ರೂ ಓದಿದ್ರೆ ಅಥವಾ ನಿನ್ನ ಮೊಮ್ಮಕ್ಕನಿಗೆ ಚೆನ್ನಾಗಿ ಓದ್ಸು, ಆಮೇಲೆ ಅವನು ಓದಿ ಕೆಲಸವನ್ನ ತಗೊಳ್ಳಿ. ಕಾಮುಕ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸರ್ಕಾರಿ ಕೆಲಸ ಕೊಡ್ಲಿದ್ದು ಅಸಾಧ್ಯ. ನಮ್ಮ ಮಗನಂತವರಿಗೆ ಸರ್ಕಾರಿ ಕೆಲಸಗಳನ್ನ ಕೊಟ್ರೆ ಹತ್ತದ್ನೈದು ವರ್ಷಗಳಿಂದ ಓದಿ ತಮ್ಮ ಟೈಮನ್ನ ವೇಸ್ಟ್ ಮಾಡ್ಕೊಂಡು, ತಮ್ಮ ಸಮಯವನ್ನ ವೇಸ್ಟ್ ಮಾಡ್ಕೊಂಡು, ತಮ್ಮ ಆಯಸ್ಸನ್ನು ಕೂಡ ವೇಸ್ಟ್ ಮಾಡ್ಕೊಂಡು ಅಲ್ಲಿ ಸಾಯ್ತಿರುವಂತಹ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಎಲ್ಲಿಂದ ಕೆಲಸ ಕೊಡುವಂಥದ್ದು? ನಿಮಗೆ ಗೊತ್ತಿರ್ಬೋದು, ಈಗಿನ ಸರ್ಕಾರದಲ್ಲಿ ಆ ಮೀಸಲಾತಿ ಈ ಮೀಸಲಾತಿ ಅನ್ಕೊಂಡು ಹಲವಾರು ಸರ್ಕಾರಿ ಕೆಲಸಗಳು ಯಾರ ಕೈಯಲ್ಲಿ ದುಡ್ಡಿದೆ ಅವರ ಪಾಲಾಗ್ತಾ ಇದೆ. ಸೊ ತುಂಬಾ ಜನಕ್ಕೆ ಕೆಲಸ ಸಿಗ್ತಾ ಇಲ್ಲ. ಇತ್ತೀಚೆಗೆ ಒಂದು ನ್ಯೂಸ್ ಅನ್ನ ನೋಡಿದೆ, ಐದಾರು ವರ್ಷಗಳಿಂದ ನಾನು ಧಾರವಾಡದಲ್ಲಿ ಕೋಚಿಂಗ್ ಅನ್ನ ತಗೋತಿದ್ದೆ, ನಂತರ ಯಾವುದೇ ನೋಟಿಫಿಕೇಶನ್ ಆಗ್ಲಿಲ್ಲ, ರಿಟರ್ನ್ ಮನೆಗೆ ಹೋಗಕ್ ಆಗದೆ ನಾನು ಆತ್ಮಹತ್ಯೆನ ಮಾಡ್ಕೋತೀನಿ ಅಂತ ಹೇಳಿ ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡಿದ್ದಾನೆ. ಇಂತಹ ಎಲ್ಲ ಘಟನೆಗಳು ನಡೀತಿರ್ಬೇಕಾದ್ರೆ ಮಧ್ಯದಲ್ಲಿ ಇಂಥ ಫ್ಯಾಮಿಲಿಗಳು ಬಂದ್ಬಿಟ್ಟು ಅವರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿ ಕೇಳ್ಕೊಳ್ದೆ ತನ್ನ ಕುಟುಂಬಕ್ಕೆ ಏನು ಲಾಭ ಆಗ್ಬೇಕು ಅದನ್ನ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ನನಗೆ ನಿಜಕ್ಕೂ ಬೇಸರ ಆಗ್ತಿರುವಂತಹ ಸಂಗತಿ. ಯಾಕೆ ನಿಮ್ಮ ಸೊಸೆ ಓದಿಲ್ವಾ? ಬೇರೆ ಖಾಸಗಿ ಕೆಲಸಗಳಲ್ಲಿ ಮಾಡ್ಲಿ ಅಂತ ಕೆಪಾಸಿಟಿ ಇಲ್ವಾ? ಹಳ್ಳಿಗಳಲ್ಲಿ ಹೋಗಿ, ಸಿಟಿಗಳಲ್ಲಿ ಹೋಗಿ ಎಷ್ಟೋ ಜನ ಇವತ್ತು ಗಂಡ ಇಲ್ಲದೆ ಅನಾಥರಾಗಿ ತಮ್ಮ ಮಕ್ಕಳನ್ನ ಕೇವಲ ಆ ಹೆಣ್ಣೆ ನಿಂತು ದುಡ್ದು ಸಾಕ್ತಿರುವಂತಹ ಹಲವಾರು ಉದಾಹರಣೆಗಳು ಸಿಗುತ್ತೆ. ಅದನ್ನ ಇಟ್ಕೊಂಡು ಸಿಂಪತಿಗೋಸ್ಕರ ಸರ್ಕಾರಿ ಕೆಲಸ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಅಂತ ಹೇಳಿ ಪದೇ ಪದೇ ಕೇಳುವಂಥದ್ದು, ಕಾನೂನಲ್ಲಿ ಅವಕಾಶ ಇಲ್ಲದೆ ಇರೋದಕ್ಕೆ ಮತ್ತೆ ಮತ್ತೆ ಫೋರ್ಸ್ ಮಾಡಿ ಕೇಳುವಂಥದ್ದು, ಇದು ನ್ಯಾಯಸಮ್ಮತ ಅಲ್ಲ. ನೀವು ತುಂಬಾ ನೀಟಾಗಿ ಹೇಳ್ತಿದ್ದೀರಾ, ನಾವು ಯಾವುದೇ ರೀತಿಯಾದಂತಹ ದುಡ್ಡಿಗೆ ಆಮಿಷಕ್ಕೆ ಒಳಗಾಗ್ತಿಲ್ಲ, ನಮ್ಮ ಮರ್ಯಾದೆಯನ್ನ ಕಳಿಬೇಡಿ ಅಂತ ಹೇಳಿ. ನೀವು ಸರ್ಕಾರಿ ಕೆಲಸ ಕೇಳ್ತಿರೋದ್ರಲ್ಲೂ ಕೂಡ ನಿಮ್ಮ ಮರ್ಯಾದೆ ಇರ್ತದೆ. ಈ ತರ ಭಿಕ್ಷೆ ಬೇಡಬಿಟ್ಟು ನಿಮ್ಮ ಮೇಲಿರುವಂತಹ ನಮ್ಮ ಅನುಕಂಪವನ್ನ ಹಾಳು ಮಾಡ್ಕೋಬೇಡಿ. ದಯವಿಟ್ಟು ಸರ್ಕಾರಿ ಕೆಲಸ ಅನ್ನೋದು ದೇವರ ಕೆಲಸ, ಅದು ದೇವರಂತಹ ಮಕ್ಕಳು ಓದಿರುವಂತಹ ಸರಸ್ವತಿ ಓದಿರುವಂತಹ ಮಕ್ಕಳೇ ಮಾಡ್ಲಿ. ದುಡ್ಡಿರುವಂತರು ಕಾಮುಕರು ಅತ್ಯಾಚಾರಿಗಳಿಗೆ ಆ ಕೆಲಸ ಸಿಗದೇ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸೊ ಇದ್ರಲ್ಲಿ ಏನಾದ್ರೂ ತಪ್ಪು ಅನ್ಸಿದ್ರೆ ಅಥವಾ ನಿಮಗೆ ಏನಾದ್ರೂ ಸರಿ ಅನ್ಸಿದ್ರೆ ಅದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೀವು ಅದನ್ನ ನೆಗೆಟಿವ್ ಆಗಿ ತಗೊಂಡ್ರು ಪರವಾಗಿಲ್ಲ, ಪಾಸಿಟಿವ್ ಆಗಿ ತಗೊಂಡ್ರು ಪರವಾಗಿಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸತ್ತೆ ಅದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ಇದರಿಂದ ಏನಾದ್ರೂ ನಿಮಗೆ ಬೇಸರ ಆಗಿದ್ರು ನನ್ನ ಕಡೆಯಿಂದ ಕ್ಷಮೆ ಇರ್ಲಿ ಅಂತ ಹೇಳಿ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.